ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್, ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ ಕೆಲವೇ ಸಮಯದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ Pandit Shri Rudreshwara Bhat, seven six seven six double one two five six zero, ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ.
ಹಾಯ್ ಗೆಳೆಯರೇ, ನಮಸ್ಕಾರ. ನಾನು ರಂಜಿತ್. ಇವಾಗ ನೇರವಾಗಿ ಕತೆಗೆ ಹೋಗೋಣ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಒಂದು ದಿನ ನಾನು ಶಾಪಿಂಗ್ಗಾಗಿ ಹೊರಟಿದ್ದೆ. ಆ ದಿನ ಎಲ್ಲ ಶಾಪಿಂಗ್ ಮುಗಿಸಿ ಹೊರಡಬೇಕೆನ್ನುವಷ್ಟರಲ್ಲಿ ಹಿಂದಿನಿಂದ ಯಾರೋ ನನ್ನನ್ನು ಕೂಗಿದ ಹಾಗೆ ಆಯ್ತು. ನಾನು ಹಿಂದಿರುಗಿ ನೋಡಿದಾಗ ಅಲ್ಲಿ ನನ್ನ ಅಪ್ಪನ ದೂರದ ಸಂಬಂಧಿ ನಿಂತಿದ್ದರು. ಅವರನ್ನು ನೋಡಿ ಸುಮ್ಮನೆ ನಿಂತಿದ್ದೆ. ಅವರು ಕೇಳಿದರು, ಇಲ್ಲಿ ನೀನು ಯಾವಾಗ ಬಂದೆ? ನಾನು ಉತ್ತರಿಸಿದೆ, ಬಿಲ್ ಕಲೆಕ್ಷನ್ ಸಲುವಾಗಿ ಬಂದಿದ್ದೆ. ನಿಮ್ಮನ್ನು ನೋಡಿರಲಿಲ್ಲ, ಬಹಳ ವರ್ಷ ಆಯ್ತಲ್ಲ, ಗುರುತು ಸಿಗಲಿಲ್ಲ. ಅವರು ನಗುತ್ತಾ ಹೇಳಿದರು, ನಿನ್ನನ್ನು ನೋಡದೆ ತುಂಬಾ ವರ್ಷ ಆಯ್ತು. ಈಗ ತುಂಬಾ ಬೆಳೆದು ಬಿಟ್ಟಿದ್ದೀಯಾ, ಮುಖದಲ್ಲೂ ಬದಲಾವಣೆಯಾಗಿದೆ ಎಂದು ಅವರು ಹೇಳಿದರು. ಕೈ ಹಿಡಿದು ಮಾತನಾಡಿದರು. ಅವರನ್ನು ನೋಡಿದಾಗ ಮೇನಕೆಯಂತೆ ಅನ್ನಿಸಿತು. ದುಂಡು ಮುಖ, ಹಾಲಿನಂತಹ ಬಣ್ಣ, ವಯಸ್ಸು ಆಗಿದ್ದರೂ ಇನ್ನೂ ಚಿಕ್ಕವರಂತೆ ಕಾಣುತ್ತಿದ್ದರು. ಅವರ ನೋಟ ನೋಡೋಕೆ ಖುಷಿಯಾಗಿತ್ತು. ಆದರೂ ಅವರಿಗೆ ಏನೂ ಎನಿಸಬಾರದು ಅಂದುಕೊಂಡು ತಲೆಯನ್ನು ಕೆಳಗೆ ಹಾಕಿ ಮಾತನಾಡುತ್ತಿದ್ದೆ. ನಾನು ಹೇಳಿದೆ, ಹೌದು, ನೀವು ಕೂಡ ಬದಲಾಗಿದ್ದೀರಾ. ಈಗ ಗುರುತೇ ಆಗ್ತಿಲ್ಲ. ಮೊದಲು ಸೀರೆ ಹಾಕುತ್ತಿದ್ದೀರಲ್ಲ, ಈಗ ಚೂಡಿ ಹಾಕ್ತೀರಾ? ಅವರು ಹೇಳಿದರು, ಹೌದು, ಈಗ ಇಲ್ಲಿಯೇ ಬಟ್ಟೆ ಅಂಗಡಿಯಲ್ಲಿ ಇದ್ದೇನೆ. ಅವರನ್ನು ನೋಡಿ ನನಗೂ ಖುಷಿಯಾಗಿತ್ತು. ಅವರು ಕೇಳಿದರು, ಬಾರಿ ವರ್ಷ ಆಯ್ತು ನಿನ್ನನ್ನು ನೋಡಿದ್ದು, ಎಲ್ಲದರೂ ಓಕೆನಾ? ನಾನು ನಗುತ್ತಾ ಹೌದು ಎಂದು ಉತ್ತರಿಸಿದೆ. ಆಮೇಲೆ ಅಲ್ಲೇ ಸ್ವಲ್ಪ ಹೊತ್ತು ಕುಳಿತು ಮಾತನಾಡಿದ ನಂತರ ನಾನು ಹೋಗ್ತೀನಿ ಅಂತ ಎದ್ದೆ. ಅವರು ಹೇಳಿದರು, ಬಾರೋ, ಇಲ್ಲೇ ಮನೆಯಿದೆ, ಮನೆಗೆ ಹೋಗೋಣ, ಅಡುಗೆ ಮಾಡಿದ್ದೇನೆ, ಊಟ ಮಾಡಿಕೊಂಡು ಹೋಗು. ನಾನು ಜವಾಬ್ದಾರಿಯಾಗಿ, ಇಲ್ಲ ಬೇಡ, ಲೇಟ್ ಆಗುತ್ತೆ. ಅವರು ಗದರಿದರು, ನೋಡಪ್ಪ, ಮನೆಯಲ್ಲಿ ಒಬ್ಬಳೇ ಕೂತು ಊಟ ಮಾಡೋಕೆ ಬೇಜಾರು. ನನ್ನ ಮಗ ಆಫೀಸಿಗೆ ಹೋಗಿದ್ದಾನೆ. ಯಜಮಾನರು ತಿರುಗಿ, ಅದೆಷ್ಟು ವರ್ಷ ಆಗಿದೆ ನಿನ್ನನ್ನು ನೋಡೋದು. ನಾನು ಕಿಂಚಿತ ಅಚಂಕವಾಗಿ ಸರಿ ಹೋಗೋಣ ಎಂದೆ. ನಾವು ಮನೆಯ ಕಡೆ ಹೊರಟೆವು. ಮನೆಯಲ್ಲಿ ನಾನು ಈ ಕಡೆ ಆ ಕಡೆ ನೋಡುತ್ತಿದ್ದೆ. ಅವರು ಹೇಳಿದರು, ಕುಳಿತುಕೋ.
ನಾನು ಬರ್ತೀನಿ. ನಾನು ಸೋಫಾದ ಮೇಲೆ ಕುಳಿತುಬಿಟ್ಟೆ. ಅವರು ಒಳಗೆ ಹೋಗಿ ಬಿಗಿಯಾದ ಬಟ್ಟೆಯಲ್ಲಿ ಹೊರಬಂದಾಗ ನನ್ನ ಕಣ್ಣು ಪಿಳಿಪಿಳಿ ಬಿಡತೊಡಗಿತು. ಬಟ್ಟೆ ಬಿಗಿಯಾಗಿದ್ದರಿಂದ ಎಲ್ಲವೂ ಮುಸುಕು ಮುಸುಕಾಗಿ ಕಾಣಿಸುತ್ತಿದ್ದವು. ಅವರು ನನಗೆ ನೀರು ಕೊಟ್ಟು ಇವಾಗಲೇ ಊಟ ಮಾಡ್ತೀಯಾ ಎಂದು ಕೇಳಿದರು. ನಾನು ಇಲ್ಲ, ಸ್ವಲ್ಪ ಹೊತ್ತಿಗೆ ಮಾಡ್ತೀನಿ, ನಿಮ್ಮ ಜೊತೆ ಮಾತನಾಡುತ್ತಾ ಕುಳೀತೀನಿ, ಮಾತನಾಡದೆ ಬಹಳ ವರ್ಷ ಆಯ್ತಲ್ಲ ಎಂದು ನಗುತ್ತಾ ಹೇಳಿದರು. ನಾನು ಅವರ ಚಂದ್ರುವಿನ ಬಗ್ಗೆ ಕೇಳಿದೆ, ಅವನ ಕೆಲಸ ಹೇಗಿದೆ? ಅವರು ಉತ್ತರಿಸಿದರು, ಚೆನ್ನಾಗಿದೆ. ಇವಾಗ ಅವನು ಪ್ರಮೋಷನ್ ಪಡೆದಿದ್ದಾನೆ. ಅವರು ಮಾತನಾಡುತ್ತಾ ನನ್ನ ಕಡೆ ನೋಡಿದರು. ನಾನು ಪದೇ ಪದೇ ಅವರನ್ನು ನೋಡುತ್ತಿದ್ದೆ. ಆಗ ಅವರು ನಗುಮುಗಿದವರು, ನೀನು ಶೂನ್ಯ ಬಾ ಬದಲಾಗಿದ್ದೀಯಾ, ದೊಡ್ಡವನಾಗಿದ್ದೀಯಾ ಎಂದರು. ನಾನು ಹೇಳಿದೆ, ನೀವು ಕೂಡ ಈಗ ಹೆಚ್ಚು ಚೆನ್ನಾಗಿ ಕಾಣಿಸ್ತೀರಾ, ನಿಮ್ಮಲ್ಲಿ ಕೂಡ ಹಲವಾರು ಬದಲಾವಣೆಗಳಿವೆ ಎಂದು ಹೇಳಿದರು. ಇಷ್ಟಾದರೂ ಅವರು ನನ್ನನ್ನೋ ಅಥವಾ ನಾನು ಅವರನ್ನು ನೋಡುವ ರೀತಿಯೋ ಯಾರ ಮನಸ್ಸಿನಲ್ಲಿ ಏನು ನಡೆಯುತ್ತಿತ್ತು ಎಂಬುದು ಗೊತ್ತಾಗದಷ್ಟು ಸಂವೇದನೆ ತುಂಬಿ ಹೋಗಿತ್ತು. ನಕ್ಕು ಸುಮ್ಮನಾದರು. ಆಗ ನಾನು, ಏನು ಹೊಸ ಮಾವನನ್ನು ನೋಡಿದ್ದೀರಾ, ಹೇಗೆ ಎಂದು ಸುಮ್ಮನೆ ಚುಡಾಯಿಸುತ್ತಾ ಕೇಳಿದಾಗ ಅವರು, ತೂ ಹೋಗಪ್ಪ, ಈ ವಯಸ್ಸಲ್ಲಿ ಇದೇನು ನನಗೆ, ಈವಾಗ ನಲವತ್ತೆರಡು ವರ್ಷ ವಯಸ್ಸು, ಮುದುಕಿ ಆಗುವ ವಯಸ್ಸಲ್ಲಿ ಇದೆಲ್ಲ ಸರಿ ಹೋಗಲ್ಲ ಎಂದರು. ಆಗ ನಾನು, ಇಷ್ಟು ಖುಷಿಯಾಗಿ ಇದ್ದೀರಾ ಎಂದು ಕೇಳಿದಾಗ ಅವರು, ಇಲ್ಲ, ಚಂದ್ರು ತಂದಿದ್ದು ಮನೆಯಲ್ಲಿ ಇರ್ತೀನಿ ಅಂತ ಹಾಕ್ತೀನಿ ಎಂದು ಹೇಳಿದರು. ಆಗ ನಾನು, ಏನೋ ಚೆನ್ನಾಗಿ ಕಾಣಿಸ್ತೀರಾ ಅಂತ ಹಾಗೆ ಕೇಳಿದ್ದು ತುಸು ನಕ್ಕು ಬಿಟ್ಟೆ. ಆಮೇಲೆ ಅವರು, ಸರಿ, ನಿನ್ನ ಹಣದ ಕಲೆಕ್ಷನ್ ಎಲ್ಲ ಹೇಗೆ ನಡೆಯುತ್ತಿದೆ ಎಂದು ಕೇಳಿದರು. ಅವಾಗ ಏನಿಲ್ಲ, ಕೆಲಸ ಅಷ್ಟಕ್ಕಷ್ಟೇ ನಡೀತಾ ಇದೆ, ಯಾಕಂದರೆ ಈಗ ಕಲೆಕ್ಷನ್ ಜಾಸ್ತಿ ಆಗ್ತಾ ಇಲ್ಲ ಎಂದು ಹೇಳಿದೆ. ಅವಾಗ ಅವರು ಯಾಕೆ ಎಂದರು. ನಾನು ಹೇಳಿದೆ, ಎಲ್ಲರೂ ಈಗ ಆನ್ಲೈನ್ನಲ್ಲಿ ತಮಗೆ ಬೇಕಾಗಿದ್ದು ತರಿಸುತ್ತಾರೆ ಅಲ್ವಾ, ಹಾಗಾಗಿ ಸ್ವಲ್ಪ ಮಾರುಕಟ್ಟೆ ಕುಸಿತ ಕಂಡಿದೆ ಎಂದು ಉತ್ತರಿಸಿದೆ. ಆಗ ಅವರು, ಸರಿಯಾಯಿತು ಬಿಡು, ಮತ್ತೆ ನಿನಗೆ ಮದುವೆ ಯಾವಾಗ ಎಂದು ನನ್ನ ಚಿವುಟಿ ಕೇಳಿದರು. ನಾನು ಇವಾಗ ಏನಿಲ್ಲ, ಸದ್ಯಕ್ಕೆ ನಿಮ್ಮ ಹಾಗೆ ಯಾರೂ ಸಿಗದಿಲ್ಲ, ಸಿಕ್ಕರೆ ಬಿಡೋದಿಲ್ಲ ಎಂದು ನಗುತ್ತಾ ಹೇಳಿದೆ. ಅವರು ಕೇಳಿದರು, ನನ್ನ ಹಾಗೆ ಇರೋ ಎಂದರೆ ಕುತೂಹಲದಿಂದ. ಅವಾಗ ನಾನು, ನಿಮ್ಮ ಹಾಗೆ ಚೆನ್ನಾಗಿ ಇರುವರು, ವಾಗಿ ಇರುವರು, ನೀಟಾಗಿ ಎಂದು ರಾಗ ಎಳೆಯತೊಡಗಿದೆ. ಆಗ ಅವರು, ಯಾಕೋ ರಾಗ ಎಳೆಯುತ್ತಾ ಇದ್ದೀಯಾ, ಹೇಳು, ಪರವಾಗಿಲ್ಲ ಎಂದರು. ನಾನು, ನಿಮ್ಮ ಹಾಗೆ ಎಲ್ಲವೂ ಚೆನ್ನಾಗಿ ಇರೋರು ಎಂದು ಹೇಳಿ ತಲೆ ಕೆಳಗೆ ಹಾಕಿದೆ. ಅವರು, ಏನೋ ನೀನು ನನ್ನ ಹಾಗೆ ಎಂದರೆ ಎಂದು ಒಳಗೊಳಗೆ ಸಂತೋಷದಿಂದ ಕೇಳ್ತಾ ಇದ್ದರು. ನಾನು ಹೇಳಿದೆ, ಹಾಗಲ್ಲ, ಒಟ್ಟಾರೆಯಾಗಿ ನಿಮ್ಮ ಹಾಗೆ ಇರಬೇಕು, ನೋಡೋಕೆ ಚೆನ್ನಾಗಿ ಇದ್ದರೆ ಸಾಕು. ಹೀಗೆ ಕೂತಾಗ ಅವರು ನನ್ನ ಕಡೆಗೆ ತಿರುಗಿ ಕೂತರು. ಆಗ ಲೈಟಿನ ಬೆಳಕಿನಲ್ಲಿ ಅವರ ಸೌಂದರ್ಯ ಸ್ವಲ್ಪ ಸ್ವಲ್ಪ ಕಾಣಿಸತೊಡಗಿದವು. ನಾನು ಅದನ್ನು ನೋಡಿದೆ.
ಮನಸ್ಸಲ್ಲೇ ಬೇಡ ಹಾಗೆ ಬೇಡ ಎಂದು ಹೇಳಿಕೊಳ್ಳುತ್ತಾ ಸುಮ್ಮನೆ ಬೇರೆಡೆ ತಿರುಗಿದೆ. ಆಮೇಲೆ ಅವರು ಸರಿಯಾಯಿತು ಬಿಡಪ್ಪ, ಊಟ ಮಾಡೋಣ ಬಾ ಎಂದು ಹೇಳಿದರು. ನಾನು ಸರಿ ಎಂದು ಹೇಳಿದೆ. ಹೀಗೆ ಇಬ್ಬರೂ ಊಟಕ್ಕೆ ಕುಳಿತಾಗ ನಾನು ಕೇಳಿದೆ, ಶಾಪಿಂಗ್ ಮಾಲ್ನಲ್ಲಿ ಎಲ್ಲರೂ ನಿಮ್ಮ ನೋಡ್ತಾ ಇದ್ದರು ಗೊತ್ತಾ ಎಂದಾಗ ನನ್ನ ಮಾತಿಗೆ ಅವರಿಗೆ ಒಳಗೊಳಗೆ ಖುಷಿಯಾಗಿತ್ತು. ಆದರೆ ಏನೋ ನನಗೆಲ್ಲ ಇದು ಯಾಕೆ ಬೇಕು ಎಂದು ಸುಮ್ಮನೆ ಊಟಕ್ಕೆ ಬಡಿಸಿದರು. ಹೀಗೆ ನಾನು ಊಟಕ್ಕೆ ಕೂತಾಗ ಅವರು ನನಗೆ ಫಲವನ್ನು ನೀಡಲು ಬಂದಾಗ ಅವರ ಸೌಂದರ್ಯವನ್ನು ಕಂಡು ಗಾಬರಿಯಾಗಿ ಬಿಟ್ಟೆ. ಅದೆಷ್ಟು ಸುಂದರವಾಗಿದ್ದವು. ಅದನ್ನು ನೋಡಿಯೇ ನನಗೆ ಒಂಥರ ಎನಿಸುತ್ತಿತ್ತು. ಆಮೇಲೆ ನಾನು ಹೇಗೋ ಊಟ ಮಾಡಿದೆ. ಆಮೇಲೆ ಅವರು ಕೂಡ ಊಟಕ್ಕೆ ಕುಳಿತರು. ಅಲ್ಲಿಯವರೆಗೆ ಏನೇನೋ ನೋಡಿದ್ದ ನಾನು ಬಾತ್ರೂಮಿಗೆ ಹೋಗಿ ಸ್ವಲ್ಪ ಕೈ ಕೆಲಸ ಮಾಡಿದಾಗ ನನಗೆ ಸಮಾಧಾನ ಎನಿಸಿತು. ಆಮೇಲೆ ನಾನು ಹೋಗುವಾಗ ಈ ಕಡೆಗೆ ಬಂದರೆ ಆಗ ಬರುತ್ತಾ ಇರು ಎಂದರು. ಹೀಗೆ ಹೋಗುವಾಗ ನನ್ನ ಫೋನ್ ನಂಬರ್ ಕೂಡ ಪಡೆದುಕೊಂಡರು. ಹೀಗೆ ನಾವು ಮೂರು ನಾಲ್ಕು ತಿಂಗಳು ಚಾಟಿಂಗ್ ಮಾಡಿದ ಬಳಿಕ ಆ ತರಹದ ಜೋಕ್ಸ್ ಶೇರ್ ಮಾಡ್ತಾ ಇದ್ದೆವು. ಅವರು ಕೂಡ ಅದಕ್ಕೆ ಏನು ಎನ್ನುತ್ತಿರಲಿಲ್ಲ. ಹೀಗೆ ಒಂದು ದಿನ ಅವರು ನನಗೆ ಕಾಲ್ ಮಾಡಿ, ನಾಳೆ ಚಂದ್ರು ವಿದೇಶಕ್ಕೆ ಹೋಗ್ತಾ ಇದ್ದಾನೆ, ನೀನು ಹೇಗಿದ್ರೂ ಇಲ್ಲೇ ಕಲೆಕ್ಷನ್ಗೆ ಬಾ, ಇಲ್ಲೇ ಇದ್ದು ಬಿಡು, ನಿನ್ನ ಅಮ್ಮನಿಗೆ ಹೇಳ್ತೀನಿ ಎಂದರು. ನಾನು ಸರಿ ಎಂದು ಹೇಳಿದೆ. ಆದರೆ ಈ ಮೂರು ನಾಲ್ಕು ತಿಂಗಳಲ್ಲೇ ನಾವು ಇಬ್ಬರೂ ಗೆಳೆತನ ಮಾಡಿಬಿಟ್ಟಿದ್ದೆವು. ಅಲ್ಲದೆ ಏನೇನೋ ಮಾತಾಡಿಕೊಂಡಿದ್ದೆವು. ಅದರಂತೆ ನಾನು ಅವರ ಮನೆಗೆ ಮರುದಿನ ಹೋದಾಗ ಅವರನ್ನು ಕಂಡು ಗಾಬರಿಯಾಗಿದ್ದೆ. ಏಕೆಂದರೆ ಇಡೀ ಮನೆಯನ್ನು ಅವರು ಲೈಟಿನಿಂದ ಸಿಂಗರಿಸಿದ್ದರು. ಅದನ್ನು ನೋಡಿ ಖುಷಿಯಾಗಿತ್ತು. ಆಮೇಲೆ ಅವತ್ತು ಇಬ್ಬರೂ ಕೂಡಿ ಅಲ್ಲಿಯೇ ಊಟ ಮಾಡಿದೆವು. ಹೀಗೆ ಊಟವಾದ ಬಳಿಕ ಬೀಳಲು ಸಿದ್ಧವಾದಾಗ ಅವರು ಒಳಗೆ ಹೋಗುತ್ತಿದ್ದರು. ಆಗ ನಾನು ಅವರಿಗೆ ನಿಲ್ಲುವಂತೆ ಹೇಳಿ ಇದೆಲ್ಲ ಏನು ಎಂದು ಕೇಳಿದೆ. ಅವರು ಸುಮ್ಮನೆ ನಿನ್ನ ಖುಷಿಗೆ ಎಂದರು. ಆದರೆ ಚಾಟಿಂಗ್ನಲ್ಲಿ ಅವರ ಭಾವನೆಗಳು ನನಗೆ ಅರ್ಥವಾಗಿದ್ದವು. ನಾನು ನಿಧಾನವಾಗಿ ಆ ಬೆಳಕಿನಲ್ಲಿಯೇ ಅವರ ಜೊತೆಗೆ ಆ ಕೆಲಸವನ್ನು ಮಾಡಿಬಿಟ್ಟೆ. ಮೂರು ನಾಲ್ಕು ತಿಂಗಳಿನಿಂದ ಮಾಡಬೇಕು ಎಂದುಕೊಂಡಿದ್ದ ಕೆಲಸವನ್ನು ಇಬ್ಬರೂ ಕೂಡಿ ಮಾಡಿ ಖುಷಿಪಟ್ಟೆವು. ಆಮೇಲೆ ಅವರು ಅದೆಷ್ಟೋ ವರ್ಷಗಳ ಬಳಿಕ ಈ ಕೆಲಸ ಮಾಡಿದ್ದರಿಂದ ನನಗೆ ಸಂತೋಷವಾಗಿದೆ, ನನಗೆಲ್ಲ ಇದು ಕನಸು ಎಂದು ಎನಿಸುತ್ತಿದ್ದೆ ಎಂದಂತೆ ಆನಂದ ಬಾಷ್ಪ ಸುರಿಸಿದರು. ಆಗ ನಾನು ಅವರನ್ನು ಸಮಾಧಾನ ಮಾಡಿದೆ. ಕೊನೆಗೆ ಚಂದ್ರು ಬರುವವರೆಗೆ ನಾವಿಬ್ಬರೂ ಅದೇ ಲೈಟಿನಲ್ಲಿ ನಾವು ಕೆಲಸ ಮಾಡುತ್ತಿದ್ದೆವು. ಅವರ ಖುಷಿಗೆ ಪಾರವೇ ಇರಲಿಲ್ಲ. ದಿನದಿಂದ ದಿನಕ್ಕೆ ನಾನು ಕೂಡ ಹೆಚ್ಚಿಗೆ ಕೆಲಸ ಮಾಡುತ್ತಿದ್ದೆ. ಅವರು ಅದನ್ನು ಕಂಡು ಆನಂದ ಪಡುತ್ತಿದ್ದರು. ಹೀಗೆ ಕೆಲ ದಿನಗಳವರೆಗೆ ನಮ್ಮ ಗೆಳೆತನ ಮುಂದುವರೆದಿತ್ತು. ಆದರೆ ಅವರು ಒಂದು ದಿನ ಇದ್ದಕ್ಕಿದ್ದಂತೆ ಹೋಗಿಬಿಟ್ಟರು. ಆಮೇಲಿಂದ ನಾನು ಸ್ವಲ್ಪ ದಿನ ಒಂಟಿಯಾಗಿದ್ದೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಲ್ಲ.